ಮುಂಜಾನೆ ಎರಡು ಗಂಟೆಯಿಂದ ಮೂರು ಗಂಟೆ ಸಮಯ ಏನಿದೆಯೋ ಈ ಒಂದು ಟೈಮ್ ತುಂಬಾನೇ ಮಿಸ್ಟೀರಿಯಸ್ ಆಗಿರುತ್ತೆ. ಹಾಗೆ ಈ ಒಂದು ಸಮಯದಲ್ಲೇ ತುಂಬ ಜನ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ತಾರೆ. ನಾವು ಅನೇಕ ರೀತಿಯ ಎಕ್ಸಾಂಪಲ್ಸನ್ನು ನಾವು ಕೇಳಿರ್ತೀವಿ. ಈ ಎರಡು ಗಂಟೆಯಿಂದ ಮೂರು ಗಂಟೆ ಸಮಯದಲ್ಲೇ ಇದ್ದಕ್ಕಿದ್ದ ಹಾಗೆ ವ್ಯಕ್ತಿಗಳು ಸಾವನ್ನಪ್ತಾರೆ. ಯಾವುದಾದ್ರೂ ಒಂದು ಹೋಟೆಲ್ಗೆ ಭೇಟಿ ಕೊಟ್ಟಾಗ ಅಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಸೊ ನೀವು ಶಾಂಪೂವನ್ನು ಹಾಕ್ಕೊಂಡಿರ್ತೀರ ಅಥವಾ ಮುಖಕ್ಕೆ ಸೋಪನ್ನು ಹಾಕ್ಕೊಂಡಿರ್ಬೇಕಾದ್ರೆ ಸೊ ನಿಮಗೆ ಯಾರೋ ದಿಟ್ಟಿಸಿ ನೋಡ್ತಾ ಇರೋ ಥರ ನಿಮಗೆ ಫೀಲ್ ಆಗುತ್ತೆ. ಅದು ನಿಮ್ಮ ಭ್ರಮೆ ಅಲ್ಲ. ಯಾಕೆ ಅಂತಂದರೆ ಮನುಷ್ಯನಿಗೆ ಸಿಕ್ಸ್ ಸೆನ್ಸ್ ಅನ್ನೋದು ತುಂಬಾನೇ ವರ್ಕ್ ಆಗ್ತಾ ಇರುತ್ತೆ. ಒಂದು ವೇಳೆ ನಮ್ಮನ್ನ ಯಾರಾದರೂ ನೋಡ್ತಾ ಇದ್ರೆ ಸೊ ನಮಗೆ ಅದು ಗೊತ್ತಾಗುತ್ತೆ. ಯಾವುದಾದ್ರೂ ಒಂದು ಮನೆಯನ್ನ ಸೊ ನಿರಂತರವಾಗಿ ಎರಡರಿಂದ ಮೂರು ತಿಂಗಳು ಸೊ ಓಪನ್ ಮಾಡದೇ ಇದ್ರೆ ಆ ಒಂದು ಮನೆಯೊಳಗೆ ಅಲ್ಲಿ ಆತ್ಮಗಳು ಪ್ರವೇಶ ಮಾಡಿರುತ್ತೆ. ಮಲಗಿರ್ಬೇಕಾದ್ರೆ ಬೆಡ್ಶೀಟನ್ನು ಹೊದ್ಕೊಂಡಿರ್ತೀರ. ಸೊ ಆ ಒಂದು ಟೈಮಲ್ಲಿ ಯಾರೋ ಒಬ್ರು ಸೊ ನಿಮ್ಮನ್ನೇ ನೋಡ್ತಾ ಇದ್ದಾರೆ ಅಂತಂದ್ರೆ ಸೊ ಕಡಾಖಂಡಿತವಾಗಿ ಯಾವುದೋ ಒಂದು ಆತ್ಮ ಸೊ ನಿಮ್ಮ ಬಳಿ ಇದೆ ಅಂತಾನೆ ಅರ್ಥ. ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ವಿಜ್ಞಾನ ಹಾಗೆ ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಸಹ ಇವುಗಳನ್ನ ಮೀರಿಸ್ತಕ್ಕಂಥ ಶಕ್ತಿ ಯಾವುದೋ ಒಂದು ಇದ್ದೇ ಇರುತ್ತೆ. ಅದನ್ನು ನಾವು ದೇವರು, ದೆವ್ವಗಳು ಅಂತ ಕರೆದ್ರೆ ವಿಜ್ಞಾನ ಅದನ್ನ Positive energy ಹಾಗೆ Negetive energy ಅಂತ ಕರೀತಾರೆ. ಹಾಗಾದ್ರೆ ದೇವರು ಇರೋದು ನಿಜ ಆದ್ರೆ ದೆವ್ವಗಳು ಇರಲೇಬೇಕಲ್ವಾ? ಹಾಗಾದ್ರೆ ಸೊ ದೆವ್ವಗಳು ಇರೋದೇ ನಿಜ ಆದ್ರೆ ಅದನ್ನ ನಾವು ಯಾಕೆ ಕಣ್ಣಿನಿಂದ ನೋಡೋದಕ್ಕೆ ಸಾಧ್ಯವಿಲ್ಲ? ಹಾಗಾದ್ರೆ ಈ ಆತ್ಮಗಳು ಇದ್ರೆ ಅವು ಯಾವ ರೀತಿಯ ಸಂಕೇತಗಳನ್ನ ನಮಗೆ ನೀಡ್ತವೆ ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ವೀಕ್ ಮೈಂಡೆಡ್ ಆಗಿದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ. ಮತ್ತೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. Paranormal ಇನ್ವೆಸ್ಟಿಗೇಟರ್ಸ್ ಅಂದ್ರೆ ಈ ಒಂದು ಆತ್ಮಗಳ ಬಗ್ಗೆ ಅಧ್ಯಯನ ಮಾಡೋರ್ನ ನಾವು paranormal ಇನ್ವೆಸ್ಟಿಗೇಟರ್ಸ್ ಅಂತ ಕರಿತೀವಿ. ಎಲ್ಲಿ ಈ ಒಂದು ಆತ್ಮಗಳ ಕಾಟ ಅನ್ನೋದು ಹೆಚ್ಚಾಗಿರುತ್ತೋ, ಎಲ್ಲಿ ಈ ಒಂದು ಆತ್ಮಗಳಿಂದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇರುತ್ತೋ ಅಂಥ ಪ್ರದೇಶದಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಒಂದು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಕ್ಕಂಥ ಕೆಲಸಗಳನ್ನ ಇವರು ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಹಾಗಾದ್ರೆ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಈ ಒಂದು ಆತ್ಮಗಳ ಬಗ್ಗೆ ಒಂದು ಟಾಪ್ ಟೆನ್ ಸೀಕ್ರೆಟ್ಸ್ ಅನ್ನ ರಿವೀಲ್ ಮಾಡಿದ್ದಾರೆ. ಹಾಗಾದ್ರೆ ಆ ಟಾಪ್ ಟೆನ್ ಸೀಕ್ರೆಟ್ಸ್ ಯಾವುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನ. ಮುಂಜಾನೆ ಎರಡು ಗಂಟೆಯಿಂದ ಮೂರು ಗಂಟೆ ಸಮಯ ಏನಿದೆಯೋ ಈ ಒಂದು ಟೈಮ್ ತುಂಬಾನೇ ಮಿಸ್ಟೀರಿಯಸ್ ಆಗಿರುತ್ತೆ.
ಹಾಗೆ ಈ ಒಂದು ಸಮಯದಲ್ಲೇ ತುಂಬ ಜನ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ತಾರೆ. ನಾವು ಅನೇಕ ರೀತಿಯ ಎಕ್ಸಾಂಪಲ್ಸನ್ನು ನಾವು ಕೇಳಿರ್ತೀವಿ. ಈ ಎರಡು ಗಂಟೆಯಿಂದ ಮೂರು ಗಂಟೆ ಸಮಯದಲ್ಲೇ ಇದ್ದಕ್ಕಿದ್ದ ಹಾಗೆ ವ್ಯಕ್ತಿಗಳು ಸಾವನ್ನಪ್ತಾರೆ. ಹಾಗಾದರೆ ಯಾಕೆ ಈ ಒಂದು ಟೈಮಲ್ಲೇ ತುಂಬ ಸಾವನ್ನಪ್ತಾರೆ ಅಂತ ನಾವು ನೋಡೋದಾದರೆ, ಈ ಎರಡು ಗಂಟೆಯಿಂದ ಮೂರು ಗಂಟೆ ಈ ಒಂದು ಸಮಯ ಏನಿದೆಯೋ ಈ ಒಂದು ಸಮಯದಲ್ಲಿ ಈ ಒಂದು Negetive energy ಅಂತಕ್ಕಂಥದ್ದು ತುಂಬ ಹೆಚ್ಚಾಗಿರುತ್ತೆ. ಈ ಆತ್ಮಗಳು ಏನಿದೆಯಲ್ಲ, ಈ ಎರಡು ಗಂಟೆಯಿಂದ ಮೂರು ಗಂಟೆ ಸಮಯದಲ್ಲೇ ಈ ಒಂದು ಆತ್ಮಗಳ ಓಡಾಟ ಅನ್ನೋದು ತುಂಬ ಹೆಚ್ಚಾಗಿರುತ್ತೆ. ಇವು ಮನುಷ್ಯನ ಆ ಒಂದು ಮನಸ್ಸನ್ನು ಅವುಗಳ ಒಂದು ಕಂಟ್ರೋಲ್ಗೆ ತೆಗೆದುಕೊಳ್ಳುವಲ್ಲಿ ಸೊ ಈ ಒಂದು ಆತ್ಮಗಳು ಅಂತಕ್ಕಂಥದ್ದು ಯಶಸ್ಸು ಆಗುತ್ತೆ ಅಂತ. ಹಾಗೆ ನೀವು ಇದೇ ಸಮಯದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಮಲಗಿರತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಕಿರ್ಚ್ಕೊಳ್ಳೋದು ಅಥವಾ ಅವನ ಪಾಡಿಗೆ ಅವನು ಮಾತಾಡ್ಕೊಳ್ತಾ ಇರ್ಬೋದು. ಸೊ ಈ ಥರ ಎಲ್ಲ ಆಗ್ತಾ ಇದೆ ಅಂತಂದರೆ ಆ ಒಂದು ವ್ಯಕ್ತಿಯ ಮೇಲೆ ಸೊ ಒಂದು paranormal activity ಅನ್ನೋದು ಸೊ ಎಫೆಕ್ಟ್ ಆಗಿದೆ ಅಂತ ಅರ್ಥ. ಇನ್ನು ಅದೇ ರೀತಿಯಾಗಿ ಸೊ ನೀವು ಮಲಗಿರ್ಬೇಕಾದ್ರೆ ನಿಮ್ಮ ಕನಸಿನಲ್ಲಿ ಯಾವುದಾದರೂ ಒಬ್ಬ ವ್ಯಕ್ತಿ ಅಸ್ಪಷ್ಟವಾಗಿ ಕಾಣ್ತಾ ಇದ್ದರೆ, ಹಾಗೆ ಆ ಒಂದು ಹೊಸದಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸೊ ನಿಮ್ಮ ಕನಸಿನಲ್ಲಿ ಬಂದರೆ ಸೊ ಕಡಾಖಂಡಿತವಾಗಿ ಅದು ಆತ್ಮ ಆಗಿರುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ಸೊ ನೀವು ಕನಸಿನಲ್ಲಿ ಯಾವುದಾದರೂ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಸೊ ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬಳಿ ಒಂದು ಆತ್ಮ ಇದೆ ಅಂತ ಅರ್ಥ. ಅದೇ ರೀತಿಯಾಗಿ ಥರ್ಡ್ ಸೀಕ್ರೆಟ್ ಏನು ಅಂತಂದರೆ, ಸೊ ನೀವು ಮಲಗಿರ್ಬೇಕಾದ್ರೆ ನಿಮ್ಮ ಎದೆಯ ಮೇಲೆ ಯಾರೋ ಬಂದು ಕುಳಿತಿರುವ ಹಾಗೆ ಹಾಗೆ ಸೊ ನೀವು ಜೋರಾಗಿ ಮಾತಾಡಬೇಕು ಅಂದ್ಕೊಳ್ತೀರಾ, ಜೋರಾಗಿ ಕಿರ್ಚಬೇಕು ಅಂದ್ಕೊಳ್ತೀರಾ, ಕಿರ್ಚೋದಕ್ಕೂ ಆಗೋದಿಲ್ಲ, ಮಾತಾಡೋದಕ್ಕೂ ಆಗೋದಿಲ್ಲ. ನಿಮ್ಮ ಸುತ್ತಮುತ್ತ ಏನು ಆಗ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಆದರೆ ಅದಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಸೊ ಇಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆದರೆ ಸೊ ಅಲ್ಲಿ ನಿಮ್ಮ ಪಕ್ಕದಲ್ಲೇ ಒಂದು ಆತ್ಮ ಇದೆ ಅಂತ ಅರ್ಥ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ನಾಲ್ಕನೆಯ ಸೀಕ್ರೆಟ್ ಏನು ಅಂತಂದರೆ, ಸೊ ನಿಮ್ಮ ಮಲಗುವ ಕೋಣೆಯಲ್ಲಿ ಸೊ ಯಾವುದೂ ಒಂದು ಚೇರನ್ನು ಅಲ್ಲಿ ಖಾಲಿ ಬಿಡಬೇಡಿ. ಯಾಕೆ ಅಂತಂದರೆ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ನೀವು ಮಲಗುವ ಕೋಣೆಯಲ್ಲಿ ಸೊ ಯಾವುದಾದರೂ ಒಂದು ಚೇರ್ ಏನಾದರೂ ಖಾಲಿ ಇದ್ದರೆ ಆ ಚೇರ್ ಮೇಲೆ ಬಂದು ಆತ್ಮ ಕುಳಿತುಕೊಂಡು ಸೊ ನಿಮ್ಮನ್ನೇ ನೋಡ್ತಾ ಇರುತ್ತೆ ಅಂತ ಅರ್ಥ. ಇನ್ನು ಅದೇ ರೀತಿಯಾಗಿ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ಸೊ ಈ ಒಂದು ಆತ್ಮಗಳ ಬಗ್ಗೆ ಮತ್ತೊಂದು ಸೀಕ್ರೆಟ್ ಅನ್ನ ಅವರು ರಿವೀಲ್ ಮಾಡಿದ್ದಾರೆ. ಸೊ ನಿಮ್ಮ ಮನೆಯಲ್ಲಿ ಯಾರಾದರೂ ಪುಟ್ಟ ಮಕ್ಕಳಿದ್ರೆ ಅವರು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದ ಹಾಗೆ ನಗುವುದು, ಜೋರಾಗಿ ಅಳುವುದು ಮಾಡ್ತಾ ಇದ್ರೆ ಅಲ್ಲಿ ಒಂದು ಪಾಸಿಟಿವ್ ಅಥವಾ Negetive energy ಯ ಎಫೆಕ್ಟ್ ಅನ್ನೋದು ಆ ಒಂದು ಮಗುವಿನ ಮೇಲೆ ಆಗ್ತಾ ಇರುತ್ತೆ. ಸಣ್ಣ ಮಕ್ಕಳಿಗೆ ಈ ಒಂದು ದೆವ್ವಗಳನ್ನ ಹಾಗೆ ಈ ಒಂದು ದೇವರನ್ನ ನೋಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಅನ್ನೋದು ಇರುತ್ತೆ. ಕಾಲಕ್ರಮೇಣ ಆ ಒಂದು ಶಕ್ತಿ ಆ ಮಕ್ಕಳಿಂದ ದೂರ ಆಗುತ್ತೆ. ಸ್ನೇಹಿತರೆ, ಇದ್ದಕ್ಕಿದ್ದ ಹಾಗೆ ಮಗು ಮಧ್ಯರಾತ್ರಿಯಲ್ಲಿ ಜೋರಾಗಿ ಕಿರ್ಚ್ಕೊಂಡ್ರೆ ಅಲ್ಲಿ ಆ ಒಂದು ಮಗುವನ್ನ ಒಂದು ಆತ್ಮ ಅಲ್ಲಿ ದಿಟ್ಟಿಸಿ ನೋಡ್ತಾ ಇದೆ ಅಂತ ಅರ್ಥ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ನೀವು ಯಾವುದೋ ಒಂದು ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ. ಸೊ ಇದ್ದಕ್ಕಿದ್ದ ಹಾಗೆ ಬಿಸಿ ಆಗ್ತಕ್ಕಂಥ ಒಂದು ಅನುಭವ ಆಗುತ್ತೆ. ಒಂದೆರಡು ಹೆಜ್ಜೆ ಹಿಂದೆ ಬಂದರೆ ಅಲ್ಲಿ ಯಾವುದೇ ರೀತಿಯ ಬಿಸಿ ಅನ್ನೋದಿರೋದಿಲ್ಲ, ಕೋಲ್ಡ್ ಇರುತ್ತೆ. ಒಂದೆರಡು ಹೆಜ್ಜೆ ಆ ಕಡೆ ಹೋದ್ರೂ ಕೂಡ ಕೋಲ್ಡ್ ಇರುತ್ತೆ. ಆದರೆ ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಪ್ಲೇಸ್ಗೆ ಹೋಗಿದ್ದ ತಕ್ಷಣ ಅಲ್ಲಿ ನಿಮಗೆ ಬಿಸಿಯ ಅನುಭವ ಆದರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಆತ್ಮ ಇದೆ ಅಂತ ಅರ್ಥ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ನೀವು ಯಾವುದಾದರೂ ಒಂದು ಹೊಸ ಪ್ರದೇಶಕ್ಕೆ ಭೇಟಿ ಕೊಟ್ಟಾಗ, ಯಾವುದಾದರೂ ಒಂದು ಹೋಟೆಲ್ಗೆ ಭೇಟಿ ಕೊಟ್ಟಾಗ ಅಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಸೊ ನೀವು ಶಾಂಪೂವನ್ನು ಹಾಕ್ಕೊಂಡಿರ್ತೀರ ಅಥವಾ ಮುಖಕ್ಕೆ ಸೋಪನ್ನು ಹಾಕ್ಕೊಂಡಿರ್ಬೇಕಾದ್ರೆ ಸೊ ನಿಮಗೆ ಯಾರೋ ದಿಟ್ಟಿಸಿ ನೋಡ್ತಾ ಇರೋ ಥರ ನಿಮಗೆ ಫೀಲ್ ಆಗುತ್ತೆ. ಅದು ನಿಮ್ಮ ಭ್ರಮೆ ಅಲ್ಲ. ಯಾಕೆ ಅಂತಂದರೆ ಮನುಷ್ಯನಿಗೆ ಸಿಕ್ಸ್ ಸೆನ್ಸ್ ಅನ್ನೋದು ತುಂಬಾನೇ ವರ್ಕ್ ಆಗ್ತಾ ಇರುತ್ತೆ. ಒಂದು ವೇಳೆ ನಮ್ಮನ್ನು ಯಾರಾದರೂ ನೋಡ್ತಾ ಇದ್ರೆ ಸೊ ನಮಗೆ ಅದು ಗೊತ್ತಾಗುತ್ತೆ. ಸೊ ಅದೇ ಥರ ನೀವು ಆ ಒಂದು ಮುಖಕ್ಕೆ ಸೋಪ್ ಆಗಿರ್ಬೋದು, ಶಾಂಪೂವನ್ನು ತಲೆಗೆ ಬಳಸ್ತಿರ್ಬೇಕಾದ್ರೆ ಸೊ ಯಾವುದೋ ಒಂದು ಆತ್ಮ ಸೊ ನಿಮ್ಮನ್ನೇ ನೋಡ್ತಾ ಇರುತ್ತೆ ಅಂತ ಅರ್ಥ. ಸ್ನೇಹಿತರೆ, ಅದೇ ರೀತಿಯಾಗಿ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ಈ ಒಂದು ಆತ್ಮಗಳು ಏನಿದೆಯಲ್ಲ ಒಳ್ಳೆಯ ವಾಸನೆಗೆ ತುಂಬಾನೇ ಅಟ್ರಾಕ್ಟ್ ಆಗ್ತವೆ. ಸೊ ನೀವು ಎಲ್ಲಾದರೂ ಹೋಗ್ಬೇಕಾದ್ರೆ ಒಳ್ಳೆ ಪರ್ಫ್ಯೂಮ್ ಹಾಕ್ಕೊಂಡು ಅಥವಾ ಮಲ್ಲಿಗೆ ಹೂ ಇಟ್ಕೊಂಡು ಅಥವಾ ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಆಹಾರವನ್ನು ಎತ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಆತ್ಮಗಳು ಸೊ ನಿಮ್ಮ ಬಳಿ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತ. ಇನ್ನು ಅದೇ ರೀತಿಯಾಗಿ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ಈ ಒಂದು ಆತ್ಮಗಳ ಓಡಾಟ ಅನ್ನೋದು ಎಲ್ಲಿ ಕತ್ತಲು ಹೆಚ್ಚಾಗಿರುತ್ತೋ ಆ ಒಂದು ಪ್ರದೇಶದಲ್ಲಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದಾದರೂ ಒಂದು ಮನೆಯನ್ನು ಸೊ ನಿರಂತರವಾಗಿ ಎರಡರಿಂದ ಮೂರು ತಿಂಗಳು ಸೊ ಓಪನ್ ಮಾಡದೇ ಇದ್ದರೆ ಆ ಒಂದು ಮನೆಯೊಳಗೆ ಅಲ್ಲಿ ಆತ್ಮಗಳು ಪ್ರವೇಶ ಮಾಡಿರುತ್ತೆ. ಯಾಕೆ ಅಂತಂದರೆ ಈ ಒಂದು ಆತ್ಮಗಳಿಗೆ ಯಾವುದೇ ರೀತಿಯ ಒಂದು ಡಿಸ್ಟರ್ಬ್ ಆಗಬಾರ್ದು. ಸೊ ಅವುಗಳಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತಂದರೆ ಸೊ ಅವುಗಳಿಗೆ ಆಗಿರ್ತಕ್ಕಂಥ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಮನೆ ಅನ್ನೋದು ಇರಬೇಕಾಗುತ್ತೆ. ಸೊ ಈ ರೀಸನಿಂದ ಸೊ ಈ ಒಂದು ಆತ್ಮಗಳು ಎಲ್ಲಿ ಮನೆ ತುಂಬ ದಿನಗಳಿಂದ ಲಾಕ್ ಆಗಿರುತ್ತೋ ಅಂತ ಮನೆಯೊಳಗೆ ಪ್ರವೇಶ ಮಾಡುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ನೀವು ಮಲಗಿರ್ಬೇಕಾದ್ರೆ ಬೆಡ್ಶೀಟನ್ನು ಹೊದ್ಕೊಂಡಿರ್ತೀರ. ಸೊ ಆ ಒಂದು ಟೈಮಲ್ಲಿ ಯಾರೋ ಒಬ್ಬರು ಸೊ ನಿಮ್ಮನ್ನೇ ನೋಡ್ತಾ ಇದ್ದಾರೆ ಅಂತಂದರೆ ಸೊ ಕಡಾಖಂಡಿತವಾಗಿ ಯಾವುದೋ ಒಂದು ಆತ್ಮ ಸೊ ನಿಮ್ಮ ಬಳಿ ಇದೆ ಅಂತಾನೆ ಅರ್ಥ. ಮನುಷ್ಯನಿಗೆ ಒಂದು ಸಿಕ್ಸ್ ಸೆನ್ಸ್ ಅನ್ನೋದಿರುತ್ತೆ. ಆ ಒಂದು ಸಿಕ್ಸ್ ಸೆನ್ಸ್ ಏನು ಅಂತಂದರೆ ಸೊ ನಮ್ಮ ಸುತ್ತಮುತ್ತ ನಡೀತಕ್ಕಂಥ ಸೂಪರ್ ನ್ಯಾಚುರಲ್ ಎಲಿಮೆಂಟ್ಸನ್ನು ಸೊ ನಮ್ಮ ಬ್ರೈನ್ಗೆ ರೀಚ್ ಮಾಡ್ತಾ ಇರುತ್ತೆ. ಸ್ನೇಹಿತರೆ, ಇದು ಕೂಡ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಪ್ರಕಾರ ಏನು ಅಂತಂದ್ರೆ ಈ ತರ ಲಕ್ಷಣ ಏನಾದರೂ ಆಯ್ದ್ರೆ ಸೊ ನಿಮ್ಮ ಬಳಿ ಒಂದು ಆತ್ಮ ಇದೆ ಅಂತ ಅರ್ಥ. ಇನ್ನು ಅದೇ ರೀತಿಯಾಗಿ ಸೊ ನೀವು ಮಲಗಿರ್ಬೇಕಾದ್ರೆ ಯಾವುದಾದರೂ ಒಂದು ಆತ್ಮವನ್ನ, ಯಾವುದಾದರೂ ಒಂದು ದೆವ್ವವನ್ನ ನೀವು ಕನಸಿನಲ್ಲಿ ನೋಡಿದ್ರೆ ಅದು ಖಂಡಿತವಾಗಿ ಕನಸಿನಲ್ಲಿ ಆಗಿರೋದಿಲ್ಲ, ಆತ್ಮ ನಿಮ್ಮ ಬಳಿ ಇದೆ ಅಂತಾನೆ ಅರ್ಥ. ಸ್ನೇಹಿತರೆ, ಇಲ್ಲಿ ಏನು ಅಂತಂದ್ರೆ ನಮಗೆ ಕನಸಿನಲ್ಲಿ ಅನೇಕ ರೀತಿಯ ಒಂದು ಹೊಸ ಪ್ರಪಂಚ ಅನ್ನೋದು ಕ್ರಿಯೇಟ್ ಆಗುತ್ತೆ, ಹೊಸ ಜಾಗ ಅನ್ನೋದಕ್ಕೆ ಹೋಗ್ತೀವಿ, ಹೊಸ ವ್ಯಕ್ತಿಗಳು ನಾವು ಯಾವತ್ತೂ ಕೂಡ ಅವರನ್ನ ನೋಡಿರೋದಿಲ್ಲ, ಅಂಥ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಬಂದರೆ ಸೊ ಅದು ಕಡಾಖಂಡಿತವಾಗಿ ಸೊ ಈ ಒಂದು ಆತ್ಮಗಳ ಪ್ರಭಾವ ಅಂತ ಸೊ ಈ ಒಂದು paranormal ಇನ್ವೆಸ್ಟಿಗೇಟರ್ಸ್ ಹೇಳ್ತಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಸೊ ಈ ಒಂದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಎಷ್ಟೇ ಡೆವಲಪ್ಡ್ ಆಗಿದ್ರೂ ಸಹ ಕೆಲವೊಮ್ಮೆ ಇವುಗಳನ್ನು ಮೀರಿಸ್ತಕ್ಕಂಥ ಒಂದು ಶಕ್ತಿ ಯಾವುದೋ ಒಂದು ಇದ್ದೇ ಇರುತ್ತೆ. ನಾವು ಯಾವುದನ್ನು ಸಹ ಅಷ್ಟು ಈಸಿಯಾಗಿ ಅಲ್ಲಗಳೆಯುವಂತಿಲ್ಲ. ಸೊ ದೆವ್ವರು ಇರೋದು ನಿಜ, ಆದರೆ ಇಲ್ಲಿ ದೆವ್ವಗಳು ಇರೋದು ನಿಜ. ಒಂದು ಕಡೆ Positive energy ಇರೋದು ನಿಜ ಆಯಿತು ಅಂತಂದರೆ ಸೊ ಮತ್ತೊಂದು ಕಡೆ Negetive energy ಇರೋದು ಕೂಡ ನಿಜ. ಸ್ನೇಹಿತರೆ, ಈ ಮೇಲಿನ ಎಲ್ಲ ವಿಚಾರಗಳು ಸೊ paranormal ಇನ್ವೆಸ್ಟಿಗೇಟರ್ಸ್ ಅವರ ಪ್ರಕಾರ ಆತ್ಮಗಳು ಇವೆ ಅಂತಂದರೆ ಈ ರೀತಿಯ ಲಕ್ಷಣಗಳು ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ನಾನು ಹೇಳಿದ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.